ತುಳುತ್ತ ತುಪ್ಪೆ ತುಳುವಾಲ ಬಲಿಯೇಂದ್ರೆ. ಜಂಬೂ ದ್ವೀಪೊಡು ಭಾರತ ದೇಶೊಡು ನೀರು ಕಡಲು, ಪೇರ್ ಕಡಲು, ಅಲ್ಲಿ ಕಡಲು, ತುಲ್ಲಿ ಕಡಲು, ಕೊಲ್ಲಿ ಕಡಲು, ನೆತ್ತೆರಿ ಕಡಲು, ಮಂಜಿ ಕಡಲು, ಏಳು ಕಡಲ ನಡುಟು ಉಪ್ಪು ದೇಸೊಡು ಜಾತಿಡು ಮೇಲು ನೀತಿಡು ಮಲ್ಲೆ ಸತ್ಯೊಡು ಮಿಗಿಲಾದು ಊರುಗು ಅರಸಾದು ಇತ್ತೇ ಭೂಮಿಪುತ್ರೆ ಬಲಿಯೇಂದ್ರೆ. ತುಳು ಲೋಕ ಪನ್ಪಿನವು ಪುರಾಣ, ಜಾನಪದ, ಇತಿಹಾಸ ಉಂದೆತ್ತ ಬೆರಕೆದ ಪಾಕಪಂಡ ತಪ್ಪತ್ತು. ತುಳುನಾಡದ ಅರಸು ಬಲಿಚಕ್ರವರ್ತಿನ ಕತೆ ಪುರಾಣೊಡು ದೈತ್ಯ ದಾನವೆರೆಗ್ ಅರಸಾದು, ದೈತ್ಯ ವಿರೋಚನನ ಮಗೆ ಆದು, ನಿತ್ಯ ದೇವೇಂದ್ರಡ ಪಗೆ ಆದು, ಸತ್ಯದ ಪುದರನು ಮೆರೆಪಾದು ಬಲತ್ತಾಯೆ ಎಂದು ಪನ್ಪಾಯಿನಾಯೆ. ಪರ್ಬದ ಪೊರ್ತುಡು ಬಲಿಪಾಡ್ಯದ ದಿನ ಕಂಡದ ಕೋಡಿ ಕೊಂಟುಲೆಗ್ ತುಡರ ಬೊಲ್ಪು ದೀದು, ಬಲೆಕಿ ಮರತ್ತ ಬೊಲ್ಪು ದೀದು, ಕರ್ಗಲ್ಲು ಕಾಯಾನಗ ಬೊಲ್ಗಲ್ಲು ಪೂವಾನಗ ಅಂದು ಲೆಪ್ಪುನಗ ಕೂಪಾಡ್ನಗ ಬಲಿ ನಮ್ಮ ಎರಿಯಾಯೆ ಭೂಮಿದ ಮಗೆ ಮಿತ್ತ ಪಂತದ ತೊರಿಪು ದೊಂಕುಗು ತಿಕದು ಪಾತಾಲದ ತರ್ಕೆಗೆ ತಾರ್ದು ಪೋತಿನಾಯೆ ಎಂದು ತೋಜುಂಡು. ನಮ್ಮ ಎರಿಯರು ಅಕಲ್ನ ಅಜನೆದ ನಿರೇಲುನು ಪಾರ್ದನದ ಒರುಟ್ಟು ಕೊರಿಯರು. ಅವು ಬಲೀಂದ್ರನ ಕತೆ ಅದುಪ್ಪು, ದೈವದೇವರ ಕತೆ ಅದುಪ್ಪು, ಅಲ್ಪ ನಂಕ್ ಕತೆ ಮಾತ್ರ ಮುಟ್ಟಾತ್ ಆ ಕಾಲದ ಬಾಸೆನು ಅಕುಲು ಎಂಚ ಕೊರ್ಪೇರು ಪನ್ಪಿನವು ತೂವೊಡಾಯಿನ. ಪಂಜೆ ಮಂಗೇಶರಾಯರು ಕೋಟಿ ಚೆನ್ನಯ್ಯರ್ನ ಅಗೋಳಿ ಮಂಜಣ್ಣನ ಕತೆಕ್ಕಲೇನು ಪಾಡ್ದನೊಡ್ದು ದೆತ್ತದು ಕೊರಿನಂಚ ಧೂಮಪ್ಪ ಮಾಸ್ಟ್ರು, ಶೀನಪ್ಪ ಹೆಗ್ಗಡೆರು, ಕೆಂತೂರು ದೊಡ್ಡಣ್ಣ ಶೆಟ್ರು, ಮನು ಇಡ್ಯರು, ಪ್ರೊಫೆಸರ್ ಅಮೃತ ಸೋಮೇಶ್ವರರು ಮೊಕಲ್ನಂಚಿನ ತುಳು ಕನ್ನಡ ಬರವುದ ಕರ್ತುಲು ಬಲೀಂದ್ರನ ಕತೆನು ಪಾಡ್ದನೊಡ್ದು ಬರವುದ ರೂಪೊಡು ಕೊರಿಯರು. ಮನು ಇಡ್ಯರು ಬಲಿನಾಟಕೊಡು ಬಲೀಂದ್ರಗ್ ಪೊಸದೇಕಿ ಕೊರಿಯರು. ಶೀನಪ್ಪ ಹೆಗ್ಡೆರು, ಕೆಂತೂರು ದೊಡ್ಡಣ್ಣ ಶೆಟ್ರು ಮೂಜಿ ಸಂದಿಲೆಡು ಪಾಲು ಮಲ್ತದು ಪೊಸ ದೇಕಿಡು ಅಡುವಲಸಿಯರು. ಮುಲ್ಪದ ತುಳುಬಾಸೆ ಇನಿಗ್ ಅಂಕ ಆಯನದ ಕಲಟ್ಟು ದೈವದ ಕೊಡಿಯಡಿಟ್ಟು ಕೇಂದು ಬತ್ತಣಂದಾಂಡ ನಿಜವಾಯಿನ ತುಳು ಭೂಮಿ ಉಂಡಾಪುಂಡು. ತುಳುವಾಲ ಬಲಿಯೇಂದ್ರದ ಬಾಸೆ ಅವು ತುಳುವೆರೆ ತುಪ್ಪೆ. ಬಲಿ ತನ್ನ ಬೂಡು ಮಾಡೋಡು ಎಂಚ ಅರತ್ತಾನ ಮಲ್ತೊಂದಿತ್ತೆ ಪನ್ಪಿನೇನು ಇಂಚ ಪನ್ಪುಂಡು. ಭೂಮಿಪುತ್ರೆ ಬಲಿಯೇಂದ್ರೆ ರಾಜ್ಯ ಮಾಡೋಡು ವರ್ಷೊಗು ಮೂಜಿ ಉಚ್ಚಯ, ಕಾಲೊಗು ಆಜಿ ಪರ್ವ, ಕಾಲಾದಿಗೊಂಜಿ ವಾಮ, ಓಮಗೊಂಜಿ ನೇಮ, ಕತ್ತಲೆಗಯ್ಯ ಸಾರ ಬಯ್ಯಗಯ್ಯ ಸಾರ ಬಂಗಾರು ದಿರೆಟ್ಟು ಬೆರಣ ಭೋಜನ ಮಲ್ಪ ಒಂದು ಅರತ್ತಾನ ಆಲಿಯೊಂದು ಇತ್ತೇ. ಭೂಮಿಪುತ್ರೆ ಬಲಿಯೇಂದ್ರೆ ಭೂಮಧ್ಯ ದೇಸೊಡು ನಾವಂದ ತುದೆ ಸಾಲುಡು ಪುಣ್ಯತ್ತಿ ಜಾಗೆಡು ಕರ್ಮೊಗು ವಾಮ ಧರ್ಮೊಗು ನೇಮ ಮಲ್ಪ ಒಂದು ಇತ್ತೆಗೆ. ನೇರನ ಕಾಂಡೆಲಕಿಯೆಗೆ ಸುದ್ದೊಗು ಜಲಕ ಆವೊಡುಂದೆಗೆ ಸಾರಕಂದೆಲು ಬೆಂದ್ರು ಸಾರಕಡ್ಯ ಚಂಡಿರು ತರೆಕ್ ಮೇಯ್ಕ್ ಮೈಪಾಯೆಗೆ ಸಿರಿಮುಡಿಗಟ್ಯರೆ ಕಾವೂರ ಕರಿಯ ಪಟ್ಟೆ ಬೋಳೂರ ಬೊಲಿಯ ಪಟ್ಟೆ ಮಣೇಲ ಮಂಜಲೆ ಪಟ್ಟೆ ಇಟ್ಟೇಲ ಪಚ್ಚ ಪಟ್ಟೆ ಕಾಸಿಕಂಬಾಯಿ ಈರ ಮದರೆ ಪಟ್ಟೆ ಮೂಂಕುದ ಸುಯಿಲಿಗು ಮುನ್ನೂದು ಮರಂಗೆ ಪಾರು ಪರ್ದೇಸಿ ಪಟ್ಟೆ ಕನನೀರಿಡು ನೆನೆಪಿ ಕಾಂಚಿ ಪಟ್ಟೆ ಉಗುರುದಿಡೆಟ್ಟು ದೆಂಗು ಮದವೂರ ಪಟ್ಟೆ ತರ್ಪಾಯಿಗೆ ಏಳು ಪೆಡಿಕೆದ ಪಟ್ಟೆ ಕುಂಟುಲೇನು ಕೊನತೆರ್ಗೆ ಭೂಮಿಪುತ್ರೆ ಬಲಿಯೆಂದ್ರೆ ಭಕ್ತಿಗು ಬುಗುತಿ ಪೊರ್ಲುಗು ಗಂಧ ಅಂದೊಗು ಚಂದನ ಪೂಜೊಂಡೆಗೆ ಎದೆಕ್ ಪದಕ ಕೆಕ್ಕಿಲಿಗು ಚಕ್ರಸರ ಪೊರ್ಲುಗು ನೆಲ್ಲಿಮಾಲೆ ಗೆಲವುಗು ಗೆಲವಂದ ಮಾಲೆ ಏರಾವುಂಡೆಗೆ. ನಡುಕ್ಕು ಒಡ್ಯಾಣ ಕೈಕ್ ದಂಡೆ ಬಲೆ ಸೆರೆಪೊಲಿ ಕೆಬಿಕ್ ಮುತ್ತು ಮಾಣಿಕದ ಚೌಕುಳಿ ಬಾವೊಲಿ ಮುತ್ತು ಮುದುರೆದ ಉಂಗಿಲ ಗೋತೊಂಡೆಗೆ ಬಂಟ ಕತ್ತಿ ಬಿರುಪಗರಿ ಕೈಟ್ಟು ಪತೊಂಡೆಗೆ ಬಂಗಾರಡು ಸಿಂಗಾರ ಬೊಳ್ಳಿಡು ಬೊಳ್ಳೆನ ಅದು ಓಲಗದ ಚಾವಡಿಡು ಗದ್ದಿಗೇಡು ಕುಲಿಯೆಗೆ. ಮುಲ್ಪ ತೂಪಿನ ಬಾಸದ ಪೊರ್ಲು ಆ ಕಾಲುಡು ತುಳು ಭೂಮಿಡಿತ್ತಿ ಉಡಲದ ಸಂಪೊತ್ತುನು ತೂಂಡ ಪುರಾಣ ಕಾವ್ಯೋಡುಲಾ ತಿಕ್ಕಂದ್. ತುಳುತ್ತ ಸಂಪೊತ್ತುನು ತೂದು ಮಿತ್ತ ಮಿದಿಲೋಕದ ಕಲೆಗಲ ಕಿಚ್ಚಿ ಮಚ್ಚರ ಪುಟ್ಟುನಂಚ ಬಲೀಂದ್ರನ ಅರತ್ತಾನ ಇತ್ತಂಡು. ಬಜಿ ಐತ ಸಿಂಗಾರ ಮಾತ್ರ ಅತ್ ದಾನ ಧರ್ಮ ತಂಕದರ್ಪುಲ ಆಯನ ಗದ್ದಿಗೆದ ಅಡಿಟ್ಟು ಇತ್ತಂಡು ಪನ್ಪಿನೆನ್ಲ ಪಾಡ್ದನದ ಬಾಸೆ ಪನ್ಪುಂಡು. ಗದ್ದಿಗೆಡು ಕುಲಿನ ಭೂಮಿಪುತ್ರೆ ಬುದ್ಧ್ಯಂತ ಪೆರದಾನಿಗ್ ಮಾನಿ ಬುಡ್ದು ತರ್ಪಾದು ಓಮದ ನೇಮೊಗು ಜಾತಿದ ಕುದುರೆ ಆವಡುಂದೇ. ಆತನ ಪೊರ್ತುಗು ಕರಿಯ ಕೆಬಿತ ಕೆಂಚಿ ಮೋನೆದ ಬಂಗಾರು ಬೀಲದ ಬೊಲ್ಯ ಪಂಚೋಣಿ ಕುದುರೆನು ತರ್ಪಾದು ಪಟ್ಟದ ಕುದುರೆಗ್ ಬಟ್ಟೆರೆಡ ಪೂಜೆ ಮಲ್ಪಾಯಿಗೆ. ಕುದುರೆದ ಕಾರುಗು ಬೊಲ್ಲಿದ ಸಿರಿಗೆಜ್ಜೆ ಕೆಕ್ಕಿಲಿಗು ಮುತ್ತು ಮಾಣಿಕದ ಸರಮಾಲೆ ತರೆಕ್ ಬಂಗಾರ್ದ ತೆರೆಪಟ್ಟ ಪೂಪಿಂಗಾರುಡು ಕುದುರೆನು ಐತ ಬೊಲ್ಮಾನ ಮಲ್ಪಾಯಿಗೆ. ನೂದು ಕುದುರೆದ ಯಾಗ ಪರ್ಪಿಯ ಮಲ್ದ ಬೋಗೊಡುತ್ತಿನ ಸ್ವರ್ಗದ ಪಟ್ಟದರಸು ಇಂದ್ರನ ಪಟ್ಟೊನೇ ನಾಚು ನಂಚ ಬಲಿಂದ್ರೆ ಕುದುರೆದ ಓಮ ಮಲ್ಪಾವೆ ಪನ್ಪಿನೇನು ಪಾಡ್ದನ ಇಂಚ ಪನ್ಪುಂಡು. ಉದ್ದಂದ ಬೊಟ್ಟುಡ್ಡು ಗುಜ್ಜೆಲ್ಲ ತಾರಿದ ಕಿಲ್ಲೊಲ್ಲಿ ದೆರ್ಪಾದು ಸರಿ ಒಲಿ ತರ್ಪುಡ್ದು ಮುಡಾಯಿ ಕಡೆ ಒಲಿ ಕತ್ತೆರ್ದು ಕೊಡಿ ಒಲಿ ಮುತ್ತೆರ್ದು ಬಾಮೊಗು ಬಂಜಿ ಒಲಿ ಬರ್ಪಾದು ವರುಣೊಗು ಎಣ್ಣೆ ಬಣ್ಣೊಗು ಮಂಜಲು ಕೊರ್ದು ಬುದ್ಧ್ಯಂತ ಪೆರದಾನಿಡ ಆಯ ಬೀರದ ಒಕ್ಕಣೆದ ಓಲೆ ಬರೆಪಾದು ಪಟ್ಟದ ಕುದುರೆದ ತರೆಕ್ ಕಟ್ಟಾಯಿರ್ಗೆ. ಸಕಾಯೋಗು ಸಾಮಂತೆರು ದಂಡು ದಲಾಯಿತೆರೆನು ಕೊರ್ದು ರಾಜಂದೋಲು ಗುದ್ದಾದು ಗೆಲವಂದ ಗಂಟೆ ಗೋಪಾದು ನಗರಗು ನಗಾರಿ ಬೊಟ್ಟಾದು ಬೋರಿ ಸಂಕ ಊದುದು ಕೊಂಬು ಉರಿಪಾದು ಬಾಂಗ್ ಪತ್ತಾಯಿರ್ಗೆ. ದಿಕ್ಕು ದಿಕ್ಕಿಡು ದೇಸ ದೇಸೊಡು ಉಲ್ಲಾಯಿ ಅರಸು ಬಲ್ಲಾಕ್ಳೆನು ಜೈನೆ ಸೆಟ್ಟಿ ಸಾವುಕಾರ್ರೇನು ಜಂಗಿ ಜಂಗಮೆ ಸಾಧು ಸನ್ನೇಸಿ ಬೈರಾಗಿಲೇನು ಕೋಟೆ ಪೇಂಟೆಡು ಕಾಡು ಗುಡ್ಡೆಡು ಉಪ್ಪುನ ಜಾಗೆಲೆಗ್ ಗೊತ್ತು ಪಿರ್ಕಾರ ಪಿನ್ಪಾದು ಪೋಡು ಒಂದು ಕಟ್ಟಪ್ಪಣೆ ಕೊರಿಯೇ ಭೂಮಿಪುತ್ರೆ ಬಲಿಯೇಂದ್ರೇ. ಬಲಿಚಕ್ರವರ್ತಿ ಭೂಮಿಗೆ ಬರ್ಪಿ ಕಲ್ಜಿಗೊನು ಎಂಚ ಪತದು ಕಟುಪಾಡಿಯೇ ಒರಿ ಅರಸು ಆಯಿನಾಯೆ ಮಲ್ಪೊಡಾಯಿನ ಬೇಲೆದಾದ ಪನ್ಪಿನೇನು ಮುಲ್ಪ ಪನ್ಪುಂಡು. ಓಮದ ಕುದುರೆದ ಅಬ್ಬರುನು ತೂದು ಮಿತ್ತ ಮೇಘಲೋಕದ 33 ಕೋಟಿ ದೇವೆರ್ಕೊಲು ತಿರ್ತನ್ನಾದು ತೂಪೇರು ಕೂಟ ಕೂಡಿಯೇರು. ಆಪಿಂಚಿ ಓಮನೇಮದ ಸುದ್ದಿಕೇಂದು ಕಿಚ್ಚಿ ಮಚ್ಚರ ಲಕದು ಮನಸ್ಸಿಡು ಒಣಸು ಮಲ್ಪಂದೆ ಕಲ್ಜಿಗೊನು ಲೆತ್ತು ಪಂಡೇರು. ಬಲಿನ ರಾಜ್ಯ ಮಾಡೋಡು ಕಳುಕಂಡ ಹಾದರ ಅನ್ಯಾಯ ಸುಲ್ಲು ಲಂಚ ದಗೆ ಮೋಸ ಕೊಲೆ ಕಪಟ ಉಂಡು ಮಲ್ತದು ಅನರ್ಥೊಡು ಧರ್ಮನೀತಿನ ಹಾಳು ಮಲ್ತದು ನಿನ್ನ ಬುದ್ಧಂತಿಕೆನು ಮೆರೆಪಾವುಡು ಒಂದು ಕಡಪುಡಿಯರಿಗೆ. ದೇವರ್ಕಿಳೆ ಪಾತೆರ ಕೇಂಡಿನ ಕಲ್ಜಿಗ ಕೆಂಚಿ ಮೀಸೆ ಕುಪುಲು ಕಣ್ಣು ಮೋಂಟು ಮೂಂಕು ಚೊಟ್ಟು ಕಾರು ಚೊಟ್ಟು ಕೈಟ್ ಕರ್ಗಂಡ ಕಾಲ ಎಸೊಡು ಬತದು ಮಲ್ಪು ಅನಾರ್ತೊನು ತೂದು ಗುರು ಸುಕ್ರಣ್ಣನು ತರ್ಪಾದು ಸಕುನ ತೂದು ತೆರಿದು ಬಲತ್ತ ಕಾರುಗು ಬಂಗಾರದ ಸಂಕಲೆ, ದತ್ತ ಕಾರುಗು ಬೊಲ್ಯನ್ನ ಸಂಕಲೆ, ನಡುವೊಕ್ಕೊಗು ಕರ್ಬದ ಸಂಕಲೆ ಗೋತುದು ಕಲ್ಜಿಗೊನು ಕಟದು ಅಟ್ಟೊಗು ಪಾಡಾಯಿಗೆ. ದೇವೆರ್ಕಿಳ ಕಿಚ್ಚು ಮಚ್ಚರನು ಎನ್ನುದು ಅಂಬೊಡಿಗು ಅಣಿಯಾಪೆ, ಅಂಕದ ಬಂಟೆರೆಗು ಮಾನಿ ಬುಡಿಯೇ, ಆನೆದ ಸಾಲಿಡು ಆನೆ ಕಟ್ಟಾಯೆ, ಕುದುರೆದ ಸಾಲಿಡು ಕುದುರೆ ಕಟ್ಟಾಯೆ, ತೇರ ಸಾಲಿಡು ತೇರು ಪತ್ತಾಯೆ, ಬಿರುವೆರೆಗು ಬಿರುಪಗರಿ ಕೊರ್ಪಾಯೆ, ಬಂಟೆರೆಗು ಮಡುಕುಡಿರಿ ಕುರಿಯೇ, ರಾಜಂದೋಲು ಗುದ್ದಾಯೆ, ಗೆಲವಂದ ಗಂಟೆ ಗೋಪಾಯೆ, ಇಂಬುಗು ನಗಾರಿ ಬೊಟುದು ದೇವೆರ್ಕಳ ರಾಜ್ಯೋಡು ಅಂಕ ಸಾದಿಯೇ. ಅಜಿಪತ್ತಾಜಿ ಕೋಟಿ ರಕ್ಕಸೇರು ಸುತ್ತು ಮುತ್ತಿಗೆ ಬೆರಿಪತನಗ 33 ಕೋಟಿ ದೇವೆರ್ಕುಳು ತುತಿದಿ ದೋತ್ರೋಡು ಕಟುದಿ ತರೆತ್ರೋಡು ಇಲ್ಲು ಬದುಕು ಬೊಲ್ಲಿ ಬಂಗಾರು ಕಂಜಿ ಕೈ ಕಂಜಿ ಬೊಡೆದಿ ಬಾಲೆಲು ಊರು ಕೇರ್ಲೇನು ಬುಡ್ದು ದೆಂಗು ತಪ್ಪಾದು ಕುಲ್ನಗ ನಾಡ್ದು ಗಿಡತದು ಅರಸುನು ಬೆರಿಪತನಗ ಅಕಲ್ನ ತರೆತ್ರ ಜೋತ್ರೋಲು ಬಲಿನ ಸುರಿಯದ ಮುನೆಕ್ ಸರಿಯಾದ ಬತ್ತಂಡು. ಭೂಮಿದ ಪಟ್ಟ ಸ್ವರ್ಗದ ಪಟ್ಟದ ಗದ್ದಿಗೆ ಬಲೀಂದ್ರನ ಪುಂಡಿದೊಲಯಾಂಡು. ಈ ಬಾಸೆನು ತೂನಗ ತುಳು ಮಣ್ಣುದ ಚರಿತ್ರೆ, ತುಳುವ ಅರಸುನ ಚರಿತ್ರೆ ಎಂಚ ಉಂಡು ಒಂದು ತೆರಿಯುಂಡು. ನಮ್ಮ ತುಳುವೆರು ಗೇನದ ನಡೆಟ್ಟು ಉಂತುದು ಬಲೀಂದ್ರ ಕತೆನು ತುಯ್ಯೇರು ತುಳುನಾಡು ನಂಕುಲ ಸ್ವರ್ಗ ಕಟ್ಟರೆ ಸಾಧ್ಯ ಉಂಡತ್ತೆ.
ಬಾಣದ ನುಡಿ ಮುದುಗೇನದ ನಡೆ.